Hello guys, welcome back to another new video. So ಇವತ್ತು ನಾನು ನಿಮಗೆ ಹುಣಸೆಕಾಯಿಯ ತೊಕ್ಕು ಯಾವ ರೀತಿಯಾಗಿ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಎಲ್ಲ ರೆಸಿಪಿ ಜೊತೆನೂ ನಾವು ತಿನ್ಬೋದು, ಲೈಕ್ ಚಪಾತಿ, ರೊಟ್ಟಿ, ಬಿಸಿ ಅನ್ನ, ತುಪ್ಪ ಇದರೆಲ್ಲ ಕೂಡ ತಿನ್ಬೋದು. ಫಸ್ಟಿಗೆ ನಾವು ನಮ್ಮ ಹೊಲದಲ್ಲಿರೋ ಹುಣಸೆಕಾಯಿಯನ್ನು ಕಿತ್ಕೊಂಡು ಬಂದಿದ್ವಿ. ಸೊ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಮಾಡ್ಕೊಂಡಾದಮೇಲೆ ಈ ಮಣ್ಣಿನ ಗಡಿಗೆ ಇದೆ ಅಲ್ವಾ, ಇದರಲ್ಲಿ ನೀರು ಹಾಕಿ ನೆನೆ ಹಾಕಬೇಕು. ಸೊ ಇವಾಗ ಈ ಹುಣಸೆ ಹಣ್ಣಿಗೆ ಇದಕ್ಕೆ ಫುಲ್ ನೀರು ಹಾಕಿ 1 ಡೇ ಅಥವಾ 1.5 ಡೇ ನೆನೆಯಕ್ಕೆ ನಾವು ಇದರಲ್ಲೇ ಇಡಬೇಕು. ಅದನ್ನು ಮುಚ್ಚಳ ಮುಚ್ಚಿಟ್ಟು ಅದ್ರ ಜೊತೆಗೆ ಒಂದೆರಡು ಮೂರು ಅರ್ಶಿನ ಬೇರು, ಆಮೇಲೆ ಮೆಂತ್ಯ ಕಾಳನ್ನು ಕೂಡ ನಾವು ನೀರಲ್ಲಿ ನೆನೆ ಹಾಕಿ ಇಡಬೇಕಾಗುತ್ತೆ. ಸೊ ನೋಡ್ಬೋದು. ಸೊ ನೆನೆ ಹಾಕಿ ಇಟ್ಟರೆ ನಾವು ಇದನ್ನ ಚಟ್ನಿ ಮಾಡ್ತೀವಲ್ವ, ಆ ಟೈಮಲ್ಲಿ ಈಸಿಯಾಗಿ ಸಣ್ಣಾಗುತ್ತೆ. ಸೊ ಹಾಗೆ ನಾವು ರಾ ಹುಣಸೆಕಾಯಿಯನ್ನು ಜಜ್ಜಿದರೆ ಅಥವಾ ಮಿಕ್ಸಿ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ನಾವು ಒಂದಿನ ಪೂರ ಇಡ್ತೀವಿ. ಸೊ ಒಂದಿನ ಇಟ್ಟಾದಮೇಲೆ ಈ ರೀತಿಯಾಗಿರುತ್ತೆ. ಸೊ ನಾವು ಇದನ್ನು ಇವಾಗ ತೆಗಿತಾ ಇದ್ದೀನಿ. ಸೊ ನಾನು ಇದನ್ನು ಆ ಮೇಲಿನ ತೊಕ್ಕು ಅದೆಲ್ಲ ಏನು ತೆಗಿತಾ ಇಲ್ಲ, because ಇದು ಸ್ವಲ್ಪ ಎಳೆಯದಿರೋ ಕಾರಣದಿಂದ ಹಾಗೆ ಜಜ್ತಾ ಇದ್ದೀವಿ. ಸೊ ನಾವು ನಮ್ಮ ಕಡೆ ಊರ ಕಡೆ ಎಲ್ಲ ಈ ಹಿಂಡಿ ಕಲ್ಲಲ್ಲೇ ನಾವು ಈ ರೀತಿಯಾಗಿ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಏನು ಯೂಸ್ ಅಂತಂದರೆ ಭಾಳ ದಿನ ಬರುತ್ತೆ, ಆಮೇಲೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ನಾವು ಸಾಯಂಕಾಲ ಹೊಲದ ಕಡೆ ಹೋಗಿದ್ವಿ. ಸೊ ಆ ಟೈಮಲ್ಲಿ ನಾನೊಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಕೊತ್ತಂಬರಿ ಕೂಡ ಹಾಕಿದ್ವಿ, ಹಾಗೆ ಬರುವಾಗ ಕೊತ್ತಂಬರಿ ಕೂಡ ಕಿತ್ಕೊಂಡು ಬಂದ್ವಿ. ಸೊ ಫೈನಲ್ ಆಗಿ ಈ ರೀತಿಯಾಗಿ ಸಣ್ಣದಾಗಬೇಕು. ನೋಡ್ಬೋದು ರೈಸ್ ಚೆನ್ನಾಗಿ ಸಣ್ಣಗೆ ನಾವು ಇದನ್ನು ಜಜ್ಜಬೇಕಾಗುತ್ತೆ. ಸೊ ಅದಕ್ಕೆ ಉಪ್ಪು ಕೂಡ ಹಾಕ್ಕೋಬೇಕು. ಉಪ್ಪು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಪರವಾಗಿಲ್ಲ, ನಡೆಯುತ್ತೆ. ಸೊ ಈ ರೀತಿಯಾಗಿ ಫೈನಲ್ ಆಗಿ ಬರಬೇಕು. ಸೊ ನೋಡ್ತಿರ್ಬೋದು ನೀವು ರೈಸ್. ಸೊ ಇದು 1 ವರ್ಷ 2 ವರ್ಷ ಕೂಡ ನಾವು ಇಟ್ಟು ತಿನ್ಬೋದು. ಇದು ಏನು ಕೆಡಲ್ಲ, because ಇದಕ್ಕೆ ನಾವು ಏನು ಆಯಿಲ್ ಹಾಕಿರಲ್ಲ, ಏನು ಹಾಕಿರಲ್ಲ. ಸೊ ಜಸ್ಟ್ ಉಪ್ಪು ಮತ್ತು ಮೆಂತ್ಯ ಕಾಳು ಮತ್ತು ಅರ್ಶಿನ ಬೇರು ಹಾಕಿರ್ತೀವಿ. ಅದು ಅರ್ಶಿನ ಪುಡಿ ರೆಡಿಮೇಡ್ ಹಾಕಿರಲ್ಲ.
ಸೊ ಇದು ಮೊಸರನ್ನ ಜೊತೆ, ಆಮೇಲೆ ದೋಸೆ ಜೊತೆ, ಆಮೇಲೆ ಚಪಾತಿ, ಬಿಸಿ ಬಿಸಿ ರೊಟ್ಟಿ ಅದ್ರ ಜೊತೆ ಕೂಡ ಹಚ್ಕೊಂಡು ತಿನ್ನೋಕ್ಕೆ ತುಂಬ ಟೇಸ್ಟಿ ಆಗಿರುತ್ತೆ. ಆಮೇಲೆ ಉಪ್ಪಿನಕಾಯಿ ಯಾರೆಲ್ಲ ತಿನ್ನಲ್ಲ ಇದನ್ನು ಕೂಡ ತಿನ್ಬೋದು. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾಗಿ ರುಚಿ ರುಚಿಯಾಗಿರುವ ಹಳ್ಳಿ ಸ್ಟೈಲ್ ಅಡುಗೆನ ನಾನು ನನ್ನ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಗೈಸ್.
Empty hearts and neon lights, they're playing with my mind. Gotta get out of here tonight. Oh, I wanna run off and fly. And I'll tell myself it's fine to be alone, just to find somewhere that finally feels like home. Oh, oh, oh. I hate all this overthinking. Oh, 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 oh. The more I swim, the more I'm sinking. Take me to a world of silver. No more heartbreaks, tears, painkillers. Take me somewhere unfamiliar. Bring me back to where we started out. Get me out of now. To where we started out. Get me out of now.
So ನೋಡಿದ್ರಲ್ವಾ, ಹುಣಸೆಕಾಯಿ ತೊಕ್ಕು ಫೈನಲ್ ಟಚ್ ಈ ರೀತಿಯಾಗಿರುತ್ತೆ. ಫೈನಲ್ ಆಗಿ ಇಷ್ಟು ಸಣ್ಣಗೆ ನಾವು ಮಾಡಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಇವಾಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching guys.